Bye bye.
Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ನಾನು ಬೆಂಗಳೂರಿಗೆ ಬಂದಿದ್ದೀನಿ. ಈ ಊರಿನ ವ್ಲಾಗ್ ಇತ್ತು, ಊರಿನ ವ್ಲಾಗೆಲ್ಲ ಹಾಕ್ತಾಯಿದ್ದೀನಿ. ಬೆಂಗಳೂರಿಗೆ ಬಂದಮೇಲೆ ನಾನು ವೀಡಿಯೋಸ್ ಎಲ್ಲ ಶೂಟ್ ಮಾಡ್ಕೊಂಡಿಲ್ಲ, ಊರಿನ ವ್ಲಾಗೆ ಹಾಕಿರಲಿಲ್ಲ, ಫ್ರೀ ಇರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ಅದಕ್ಕೋಸ್ಕರ. ಊರಲ್ಲಿ ನಾವು ಎಂಗೇಜ್ಮೆಂಟಿಗೆ ಹೋಗಿದ್ಮೇಲೆ ಎಂಗೇಜ್ಮೆಂಟ್ ವೀಡಿಯೋ ಭಾನುವಾರ ಎಂಗೇಜ್ಮೆಂಟ್ ಮುಗೀತು. ಭಾನುವಾರ ಎಂಗೇಜ್ಮೆಂಟ್ ಮುಗಿದ್ಮೇಲೆ ಮತ್ತೆ ಸೋಮವಾರ ನಮ್ಮ ಮಾವನ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮಾವನ ಮನೆಗೆ ಹೋಗೋಣ ಅಂತ ಬಂದಿದ್ವಿ. ಬರುವಾಗ ನಾನೇನು ಶೂಟ್ ಮಾಡ್ಕೊಂಡಿಲ್ಲ. ರವಿ ಇದ್ದ, ರವಿ ಕಾರಲ್ಲಿ ಬರೋಣ ಅಂತ ರವಿ ಕರ್ಕೊಂಡು ಬಂದ್ವಿ ಜೊತೆಗೆ. ಫಸ್ಟ್ ಒಂದು ಮಾವನ ಮನೆಗೆ ಹೋದ್ವಿ. ಮಾವನ ಮನೇಲಿ ಅವ್ರ ಅತ್ತೆ ಇರಲಿಲ್ಲ, ಎಲ್ಲ ಹೊರಗಡೆ ಹೋಗಿದ್ದರು. ಆಮೇಲೆ ಸುಮ್ಮನೆ ಮಾವ ಇದ್ದರು, ಹಂಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಆಮೇಲೆ ಅತ್ತೆ ಬಂದರು. ನಾವು ಫಸ್ಟೆಲ್ಲ ನಾವು ಮಾವರ ಮನೇಲೇ ಜಾಸ್ತಿ ಇರ್ತಿದ್ವಿ. ಇವಾಗ ಮದುವೆ ಆದಮೇಲೆ ಎಲ್ಲ ದೂರ ದೂರ ಹೋಗಿದ್ವಲ್ಲ, ಅದಕ್ಕೆ ಸ್ವಲ್ಪ ಕಮ್ಮಿ ಆಗಿದೆ ಹೋಗೋದು. ನಾವು ಸ್ಕೂಲ್ ರಜೆ ಬರಲಿ, ಏನೇ ಒಂದು ಹಬ್ಬ ಫಂಕ್ಷನು ಇರಲಿ, ಏನೇ ಇರಲಿ, ಮಾವ್ರ ಮನೆಗೆ ಬರೋದಂದ್ರೆ ನಮ್ಗೆ ಅಷ್ಟು ಖುಷಿ ಇರೋದು. ಬಂದು ಅಷ್ಟೊಂದು ಎಂಜಾಯ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇವಾಗ ಅದೇ ಹೋಗೋಕ್ಕಾಗ್ತಿಲ್ವಲ್ಲ, ಅದಕ್ಕೆ ಮತ್ತಿನ್ನೇನು ರಜೆ ಇತ್ತಲ್ವ, ರಜೆಯೂ ಇರಲಿಲ್ಲ, ಸ್ಕೂಲು ಸ್ಕೂಲ್ ರಜೆ ಹಾಕ್ಬಿಟ್ಟು ಹೋಗಿದ್ವಿ. ನಿನ್ನ ಮತ್ತೆ ಬೆಂಗಳೂರಿಗೆ ಬಂದಮೇಲೆ ಮತ್ತೆ ಬರೋದು ಹೋಗೋದು ಯಾವಾಗ ಎಷ್ಟು ದಿನ ಆಗುತ್ತೋ ಏನೋ, ಲೇಟ್ ಆಗುತ್ತೆ, ಮಾವ್ಗೆ ಹುಷಾರಿಲ್ವಲ್ಲ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಬಂದ್ವಿ. ಇಲ್ಲೇ ಬಂದ್ವಿ. ಆ ಮಾವನ ಮನೆ ಮಾವನ ಮನೆ ಹತ್ತತ್ರ ಇದೆ. ಮತ್ತು ಇಲ್ಲೇ ಇವ್ರ ಮನೆ ಫಸ್ಟ್ ಬಂದುಬಿಟ್ಟು ಇವ್ರು ಮಾತಾಡ್ಸ್ಕೊಂಡು ಆಮೇಲೆ ಹುಷಾರಿಲ್ಲ ಅಂತ ಅಂದ್ನಲ್ಲ, ಆ ಮಾವನ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತೀವಿ ಇವಾಗ. ಆ ಮಾವನ ಮನೇಲಿ ಆ ಮಾವನ ಮುಂದೆ ಹೋಗೋಣ ಬೇಗ ಅಂತ ನಮ್ಮ ಅತ್ತೆ ಇರಲಿಲ್ಲ, ನಮ್ಮ ಅತ್ತೆ ಎಲ್ಲ ಹೊರಗಡೆ ಹೋಗಿದ್ದರು. ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ಟೀ ಕೊಟ್ಟರು, ಟೀ ಕುಡ್ಕೊಂಡು ಬಂದ್ವಿ ನಾವು. ಇನ್ನೊಂದು ಮಾವನ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ ನಾವು. ಅಲ್ಲಿಗೆ ಬಂದ್ವಿ, ಆ ಮಾವನ ಮನೆಗೂ ಬಂದ್ವಿ. ಆ ಮಾವನ ಮನೆಗೆ ಬಂದ ತಕ್ಷಣ ಅಲ್ಲೇ ಅಡುಗೆ ಎಲ್ಲ ಮಾಡಿದರು, ಅಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಊಟ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಮನೆಯವರು ನಮ್ಮ ಮಾವ ಮಾತಾಡ್ತಾ ಕೂತಿದ್ದಾರೆ, ನಮ್ಮ ಅತ್ತೆ ನಾನು ಇಲ್ಲಿ ಮಾತಾಡ್ತಾಯಿದ್ದೀವಿ. ನಾವು ಇವಾಗ ಮದುವೆ ಆದಮೇಲೆ ಸ್ವಲ್ಪ ಕಮ್ಮಿ ಆಗಿದೆ ಇವ್ರ ಮನೆಗೆಲ್ಲ ಬರೋದು.
Bye bye.
ಫಸ್ಟೆಲ್ಲ ನಾವು ಇವ್ರ ಮನೇಲೇ ಇರ್ತಿದ್ವಿ ಜಾಸ್ತಿ.
ಮನ್ ನಮ್ಮ ಮನೇಲಿ ನಾವೆಲ್ಲ ಫ್ರೀ ಇದ್ದೀವಿ, ಕೆಲಸ ಇಲ್ಲ. ಆಮೇಲೆ ಸ್ಕೂಲ್ ರಜೆ ಇತ್ತು ಅಂತಂದ್ರೆ ನಮ್ಮ ಮಾವ ಬರೋರು. ಇವ್ರ ಮನೇಲಿ ಏನೇ ಫಂಕ್ಷನು, ಹಬ್ಬ, ಮದುವೆ ಏನೇ ಇದ್ದರೂ ನಮ್ಮನ್ನ ವಾರ ಹದಿನೈದು ದಿನ ಹದಿನೈದು ದಿನ ಮುಂಚೆನೇ ಕರ್ಕೊಂಡು ಹೋಗಕ್ಕೆ ಬರೋರು. ನಾವು ಇಲ್ಲೇ ಜಾಸ್ತಿ ಇದ್ದು ಎಂಜಾಯ್ ಮಾಡ್ತಿದ್ವಿ. ಇವಾಗೆಲ್ಲ ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗೋರು, ನಾವು ಹೊರಗಡೆ ಬೆಂಗಳೂರಲ್ಲಿ ಎಲ್ಲ ಇದ್ದೀವಲ್ಲ, ಅದಕ್ಕೆ ಎಲ್ಲೂ ಹೋಗೋಕ್ಕಾಗಲ್ಲ, ಏನಿಲ್ಲ. ಈಗ ಏನಾದ್ರು ಊರಿಗೆ ಹೋ ಅದೇ ಊರಿಗೆ ಹೋದರೆ ಸಾಕು, ಫೋನ್ ಮಾಡ್ತಾರೆ ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಹೋಗ್ತೀವಿ ಅಲ್ಲಿಗೆ. ಅಲ್ಲಿಂದ ಹೊರಟು ಅಲ್ಲೇನು ಜಾಸ್ತಿ ವೀಡಿಯೋ ಏನು ಮಾಡ್ಕೊಂಡಿಲ್ಲ ನಾವು. ಅಮ್ಮನ ಮನೆಗೆ ಬಂದ್ವಿ, ನಾನು ಅಮ್ಮ ಇಲ್ಲಿ ಮಾತಾಡ್ತಾಯಿದ್ದೀವಿ. ನಮ್ಮ ಪಕ್ಕಕ್ಕೆ ನಮ್ಮ ದೊಡ್ಡಪ್ಪ ಇದ್ದಾರೆ, ದೊಡ್ಡಪ್ಪನ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಹೋಗಿ ನಮ್ಮ ಪಕ್ಕಕ್ಕೆ ದೊಡ್ಡಪ್ಪನ ಮಾತಾಡ್ಸ್ಕೊಂಡು ಬಂದೆ ನಾನು. ಬಂದಾದಮೇಲೆ ಇಲ್ಲಿ ನಮ್ಮ ತಂಗಿ ಮ ನಮ್ಮ ತಮ್ಮನ ಮಗ ಇದ್ದ, ಮಗನ ಹತ್ರ ಮಾತಾಡ್ತಿದ್ವಿ. ಅವನಿಗೆ ನಾವು ಅತ್ತೆಯರು ಹೋದ್ರೆ ಅಷ್ಟು ಖುಷಿ. ಇರಿ ಇವತ್ತು ಒಂದಿನ ಇರಿ ಅತ್ತೆ ಅತ್ತೆ ಅಂತ ಹೇಳ್ತಾ ಇದ್ದ. ನಮಗೆ ಇರೋಕ್ಕಾಗಲ್ಲ, ಬೆಂಗ್ಳೂರಿಗೆ ಹೋಗ್ಬೇಕು ಮಗ, ನೀ ಒಂದ್ಸರಿ ಬರ್ತೀವಿ ರಜೆ ಕೊಟ್ಟಾಗ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ ನೋಡಿ. ನಮ್ಮಮ್ಮ ಎಲ್ಲ ಕಳ್ಸೋಕೆ ಬಂದಿದ್ದಾರೆ ಇವಾಗ. ಹ್ಞೂ ಇವನು ಮಡಿಕೇರಿ ಇವನು ಮಡಿಕೇರಿ ಅಲ್ಲಿ ಎಲ್ಲ ಓಡಾಡ್ಬಿಟ್ಟು ತೊಳಿಲೇನಪ್ಪ ಇಲ್ಲಿ ಬಂದಮೇಲೆ. ನಮ್ಮ ಅಮ್ಮನ ಮನೆಯಿಂದ ಹೊರಟ್ವಿ. ಅಲ್ಲಿಂದ ನಮ್ಮ ತಮ್ಮನ ಮಗ ಇದ್ದಾನಲ್ಲ, ಅವನಿಗೆ ಅತ್ತೆಯರು ಮನೆಗೆ ಹೋದರೆ ಅಷ್ಟು ಖುಷಿಯಾಗುತ್ತೆ. ಅತ್ತೆ ಇರಿ ಇವತ್ತು ಒಂದಿನ ಅತ್ತೆ ಇರಿ ಅಂತ ಹೇಳ್ತಾ ಇದ್ದ. ಇಲ್ಲ ಮಗ, ನಾವು ಸ್ಕೂಲ್ ನಮ್ಮ ಅಕ್ಕರಿಗೆ ಸ್ಕೂಲ್ ರಜೆ ಇರುತ್ತಲ್ಲ ಅವಾಗ ಬರ್ತೀವಿ, ಈಗ ಇರೋಕ್ಕಾಗಲ್ಲ, ಮಕ್ಳಿಗೆ ಸ್ಕೂಲ್ ಇದೆ ಅಂತ ಅಂದೆ. ಪರವಾಗಿಲ್ಲ ಅತ್ತೆ ಇರಿ ಅಂತ ಅಂದ. ನಾವು ಇರೋ ಪರಿಸ್ಥಿತಿಲಿ ಇರಲಿಲ್ಲ, ಮಕ್ಳಿಗೆ ಸ್ಕೂಲ್ ಇತ್ತು, ಎಕ್ಸಾಮ್ ಬೇರೆ ಹತ್ತಿರ ಬರ್ತಾ ಇದೆ. ನಾವು ಒಂದಿನ ರಜೆ ಹಾಕಿಬಿಟ್ಟು ಹೋಗಿರೋದಲ್ವ. ಇವಾಗ ಎಲ್ಲಿ ಮಕ್ಳಿಗೆ ಸ್ಕೂಲಿಗೆಲ್ಲ ಹಾಕಿದ ಮೇಲೆ ಊರಿಗೆ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ. ಫಸ್ಟೆಲ್ಲ ಹೋಗ್ತಾಯಿದ್ವಿ, ಇವಾಗ ಎಲ್ಲಿ ಹೋಗೋದೇ ಕಮ್ಮಿ ಆಗಿಬಿಟ್ಟೈತೆ. ಅಲ್ಲಿಂದ ಬಂದ್ವಿ. ನಮ್ಮ ಅಮ್ಮನ ಮನೆ ಹತ್ರ ಒಂದು ಪಟ್ಕೊಪ್ಪದ ಸೇತುವೆ ಇದೆ, ಚೆನ್ನಾಗಿದೆ. ಅದಕ್ಕೆ ನಾವೆಲ್ಲ ನೋಡಿದ್ವಿ, ಅವನು ರವಿ ನೋಡಿರಲಿಲ್ಲ. ಸರಿ ಅದೇ ರೂಟಲ್ಲೇ ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ಅದೇ ರೂಟಲ್ಲೇ ಹೋದ್ವಿ ಪಟ್ಕೊಪ್ಪ ಸೇತುವೆಲಿ. ಆಮೇಲೆ ಅಲ್ಲೆಲ್ಲ ನೋಡಿಕೊಂಡು ಆಮೇಲೆ ಮಕ್ಕಳೆಲ್ಲ ಸ್ವಲ್ಪ ರೀಲ್ಸ್ ಮಾಡಿದರು, ಅಣ್ಣ ತಂಗಿ ಎಲ್ಲ ರೀಲ್ಸ್ ಮಾಡಿದರು, ಫೋಟೋಸು ಎಲ್ಲ ತಗೊಂಡು ಹೋದ್ವಿ. ಮತ್ತು ಬೆಂಗ್ಳೂರಿಗೆ ಹೋಗೋಕೆ ಲೇಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಬೇಗ ಹೊರಟ್ವಿ ಅಲ್ಲಿಂದ. ಅಲ್ಲಿಂದ ಹೋದ್ಮೇಲೆ ಸಾಗರ ಹೋದ್ವಿ. ಮಕ್ಕಳಿಗೆ ಐಸ್ ಕ್ರೀಮ್ ಬೇಕಾಗಿತ್ತು, ಅದಕ್ಕೆ ಅವರು ಅಣ್ಣನ ಬಿಡಲಿಲ್ಲ. ಅಣ್ಣ ನಮ್ಗೆ ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಕೊಡಿಸಿ ಅಂತ ಹೇಳ್ಬಿಟ್ಟು ಅಣ್ಣನ ಹತ್ರ ಕೇಳಿ ಐಸ್ ಕ್ರೀಮ್ ತಗೊಂಡು ಅಲ್ಲೆಲ್ಲ ಕೂತ್ಕೊಂಡು ಐಸ್ ಕ್ರೀಮೆಲ್ಲ ತಿನ್ಕೊಂಡು ಮನೆಗೆ ಹೋದ್ವಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಮದುವೆ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡ್ತಾ ಕೂತಿದ್ವಿ ನಾವೆಲ್ಲರೂ ಇಲ್ಲಿ. ಇನ್ನೇನು ಹೊರಡ್ಬೇಕಲ್ಲ, ಲೇಟ್ ಆಗುತ್ತಿಲ್ಲ ಅಂತ ಹೇಳ್ಬಿಟ್ಟು.
ಎಲ್ಲರೂ ಮಾತಾಡ್ಕೊಂಡು ಹಾಗೆ ಕೂತಿದ್ವಿ ನಾವು. ಹಾಗೆ ನಾವು ಊರಿಗೆ ಬಂದರೆ ಹಂಗೆ ಎಲ್ಲರೂ ಸೇರಿಬಿಟ್ಟು ಹಿಂಗೆ ಏನೋ ಯಾವುದಾದ್ರು ಒಂದು ವಿಷಯ ತೊಗೊಂಡು ಡಿಸ್ಕಸ್ ಮಾಡ್ತಾ ಮಾತಾಡ್ತಾ ಕೂತಿರ್ತೀವಿ ನಾವು. ಬೆಂಗಳೂರಲ್ಲೇ ಒಂಥರ ನಮಗೆ ಎಲ್ಲೂ ಹೋಗಲ್ವಾ, ಹೋಗಲ್ಲ, ಜನ ಇಲ್ಲ ಜಾಸ್ತಿ ಹೊರಗಡೆ, ಮನೇಲೇ ಇರ್ತೀವಲ್ಲ. ಊರಿಗೆ ಬಂದರೆ ಆಗಲ್ಲ, ಎಲ್ಲರೂ ಜನ ಇರ್ತಾರೆ, ಎಲ್ಲರೂ ಸೇರಿ ನಾವು ಡಿಸ್ಕಸ್ ಮಾಡ್ತಾ ಮಾತಾಡ್ತಾ ಕೂತಿರ್ತೀವಿ ನಾವು. ಹಾಗೆ ನಮ್ಮ ಶಿಲ್ಪನ ಮಗ ಇದ್ದ, ಶಿಲ್ಪನ ಮಗುಗೆ ಯಾವ ಥರ ಕ್ವಶನ್ ಕೇಳ್ತಾ ಇದ್ದಾರೆ ನೋಡಿ, ಅವ್ನು ಏನು ಮಾಡ್ತಾಯಿದ್ದಾನೆ ಅಂತ ಹೇಳ್ಬಿಟ್ಟು. ಅದು ಮತ್ತು ನೀವು ಯಾರೂ ಸೀರಿಯಸ್ಸಾಗಿ ತೊಗೋಬೇಡಿ, ಸುಮ್ಮನೆ ಇದು ಕಾಮಿಡಿ ಫನ್ನಿ ಇರಲಿ ಅಂತ ಹೇಳ್ಬಿಟ್ಟು ಹಾಕಿರೋದು ಅಷ್ಟೇ. ನಾನು ಅವನಿಗೆ ಎ ಬಿ ಸಿ ಡಿ ಎಲ್ಲ ಹೇಳಿಸ್ತಾ ಇದ್ದಾರೆ, ಮಾತಾಡಿಸ್ತಿದ್ದಾರೆ ನೋಡಿ ಯಾವ ಥರ ಮಾತಾಡ್ಸ್ತಿದ್ದಾರೆ, ಏನು ಮಾಡ್ತಿದ್ದಾನೆ ಅವ್ನು, ಏನು ಹೇಳ್ತಿದ್ದಾನಂತ ನೋಡಿ, ವೆಯ್ಟ್ ಮಾಡಿ.
ಬಾಯಿ ಬಾಯಲ್ಲಿ
ಕೈ ತೆಗಿ ತೆಗಿ ಕೈ, ನೀನ್ ಕೈ ಕಟ್ಟು,
ಕೈ ಕಟ್ಟ, ಕೈ ಕಟ್ಟ.
ಕಣ್ಣಲ್ಲಿ
ಕಟ್ಟಿ ಕೈಯ.
ಕಣ್ಣೆಲ್ಲೈತೆ?
ಕಣ್ಣಲ್ಲಿ
ಕಣ್ಣೆಲ್ಲೈತೆ? ಕಣ್ಣು ಯಾವುದು?
ಚೇತು ಕೂಲಿಂಗ್ ಮಾಡ್ಕೊಂಡ್ರೆ ನಿಮಗೆಲ್ಲ ಕಾಣಿಸುತ್ತೆ.
ಕಣ್ಣು ಯಾವುದು? ಮೂಗು ಯಾವುದು?
ಮೂಗು
ಅದಾ ಮೂಗು ಯಾವುದು? ಅದು ಅದು ಬಾಯಿ.
ನೇ
ಬಾಯಿ ಯಾವುದು? ಬಾಯಿ.
ಇದು ಅವಾಗ
ಕೈ ಕೈ
ಪಾ
ಹೇಳಿಲ್ಲ ಬಾಯಿ
ಬಾಯಿ ಯಾವುದು?
ಒಂದಿತ್ತು ವಾಳೆ
ತೋರ್ಸು.
ಬಾಯಿ ಯಾವುದು?
ಕಡೆ.
ತಲೆ ತಲೆ.
ಎಷ್ಟು ಸೀಟ್ ಬರ್ತೈತೆ ಈಗ
ಹಾ,
ಕೈ
ಅದಕ್ಕೆ.
ಏನ್ ಏನೆಲ್ಲಿರ್ತವೆ? ನೀ ಹೇಳ್ತೀರಿ ಏನು?
ಎಲ್ಲ ಹೇಳನೆ ಹೇಳ್ತಾನೆ.
ಕೂತ್ಕೊಳ
ಇವ್ ಕೋಲ್ ಹಿಡ್ಕೊಂಡು ಕೈ ಮಾಡ್ತಾಳೆ ಅವಳು, ಎಲ್ಲ ಕೇಳ್ತಾಳೆ.
ಕೂತ್ಕೊಳ. ಏಯ್, ಯಾಸ ಮಾಡಕ್ ಹೇಳ್ತಾರೆ? ಇಲ್ಲ ಬರ ಬಿಡ.
ಕೂಸ್ ಕೂಸ್ ಕರೆಕ್ಟಾಗಿ ಕೂಸ್.
ಇವಳು ಹೇಳು ನೀನು.
ಏಯ್ ಗಾಡಿ ಗಾಡಿ ಒರೆಸಿ ಕೂಸೆ, ಗ್ಲಾಸ್ ಕೂಸ್ ನೋಡಿ.
ಇಲ್ಲ ಬಾ.
Class master teacher.
ಅವ್ನು ಹೊಳ್ತಾರೆ ಕಾಣಲ್ಲ ನಿಂಗೆ ಹೇಳ್ಬೇಕಾ? ಚಿಕ್ಕ ಬಿಡ, ಕೈ ಕಟ್ಟು, ಕೈ ಕಟ್ಟ, ಕೈ ಕಟ್ಟು,
ಚಿಕ್ಕ ಬೇಡಕ ಚಿಕ್ಕ ಬೇಡಕ ಚಿಕ್ಕ ಬೇಡಕ ಮಗ.
ಕೈ ಹಿಂಗ್ ಕೈ ಕಟ್ ಮಗ, ಕೈ ಕಟ್ಟು, ಹಿಂಗ್ ಕೈ ಕಟ್ಟು,
ಕಣ್ ಕೈ ಕಟ್ಟು ಕೈ ಕಟ್ಟು ಕೈ ಕಟ್ಟು
ಕೈ ಕಟ್ಟು. ಹಾ
ಕಟ್ಟು.
ಚಿಕ್ಕ ಬೇಡಕ ಚಿಕ್ಕ ಬೇಡಕ.
ಹಾ, ಎ ಬಿ ಸಿ ಡಿ ಹೇಳು. ಎ ಬಿ ಸಿ ಡಿ ಹೇಳು.
ಹೇಳ.
A for apple, B for ball. ಕೈ ಕೈ ಕಟ್ಟ, ಕೈ ಕಟ್ಕೊಳಕ್ ಬರಲ್ಲ ನಿಂಗೆ?
ಬಾ ಬಾಲ್ Ball.
Ball.
ಹಾಂ
C for cat, D for dog. Dog dog ಅದಂತದ ನಾಯಿ. ಹಾ, ಬೊಬ್ಬು.
ಬಾಬಾ ಕೋಳಿ ಕೋಳಿ ಹಿಂಗೆ ಕೋಳಿ.
ಕೈ
ಕೋಳಿ ಕೋಕ
ಕೋಕ
ಬೆಕ್ಕು ಬೆಕ್ಕು ಬೆಕ್ಕು.
ಬೆಕ್ಕು.
ಮೇವು ಮೇವು ಬೆಕ್ಕು ಮೇವು.
ಕೈ ಕೈ ಮ್ಯಾವ್.
ಹಾಂ ದನ ಹಂಗೆ ಅಂಬೆ. ಅವಳು ಚೂಟ ಮತ್ತೆ ಅವಳು ಮತ್ತೆ ಚೂಟ ಮಾತ್ರ ಬಿಡಿಸ್ಬೇಕು.
ಹಂಗೆ ಕೈಯೇ
ಅತ್ತಿ ಹಾಂ ಅತ್ತಿ ಹೇಳ.
ಹೊಡ್ದಾರ ನೋಡಿ ಹಿಂಗೆ.
ಹಾಂ
ನೀನು ನೀನೆಂತದ ಅಭ್ಯಾಸ ಮಾಡ್ತೀನಿ ನೀನು? ಅಭ್ಯಾಸ ಮಾಡ್ತೀನಿ ನೀನು?
ಇಲ್ಲ
ಎ ಬಿ ಸಿ ಡಿ ಹೇಳೆ. ನೀನು ಹೇಳು, ಎ ಬಿ ಸಿ ಡಿ ಹೇಳು. ಚಿ ಯಾಸ ಮಾಡ್ತೀಯ? ಎ ಬಿ ಸಿ ಡಿ ಹೇಳು. ಎ ಎ ದೊಡ್ಡ ಹೇಳ್ಬೇಕು. ಬಿ ಸಿ ಚೆ ಸೇಮ್ ಕಣದ ಇಲ್ಲೇ. ಡಿ ಇ ಎಫ್ ಎಫ್ ಹೇಳು. ಎಫ್
ಎಪ್ ಎಪ್ಪನ್
ನಂಗೆ ಬರ್ತದಲ್ಲ. A B
ಅವನಿಗೆ ಎಷ್ಟು ಅಂತೀರ
ಎಫ್
D G
ನೀವು?
ಅವನಿಗೆ ಅವನಿಗೆ ಇದು ಎಷ್ಟು ವಯಸ್ಸಿದೆ?
H H H I J K L L M M.
M.
ಇವಳು ಯಾರು ಹೇಳು?
ಎನ್.
ಇವಳು ಯಾರು? ಚಿನ್ನು. ಇವಳು ಯಾರು? ಚಿವಿ.
ಚವಿ ಅಲ್ಲೇ ಇದ್ದಾಳೆ ಚವಿ.
ಇವಳು ಇದ್ಯಾರು?
ಪವಿತ್ರಗೆ ಪವಿಗೆ ಪವಿಗ್ ಚವಿ ಅನ್ನೋದು.
ಇದ್ಯಾರು? ಇದ್ಯಾರು? ಅವ್ವ. ನಾನು
ಅತ್ತೆ.
ಅತ್ತೆ. ಅವರು ಅವರು ಅವ್ವ. ಅವ್ರ ವಿಡಿಯೋ ಮಾಡ್ತಿರೋದು ಯಾರು?
ಅವ್ವ.
ಅವ್ವ.
ವಿಡಿಯೋ ಮಾಡ್ತಿರೋದು ಯಾರು?
ಓ ಅವ್ವ.
ಅಜ್ಜಿ ಅಂತ ಹೋದಾಗ್ಲೆ.
ಅಜ್ಜಿ ಅಜ್ಜಿ.
ಖುಷಿ ಅದಕ್ಕೆ.
ನಾನು ಯಾರು?
ಯಾರ ಮಗ ಅಜ್ಜಿ?
ನಾನು ಯಾರು? ಚಿನ್ನು.
ನಾನ್ ಯಾರು ಮತ್ತೆ? ನಾನು.
ನಿಮ್ಮ ಅಮ್ಮ ಹೋದ್ಲಲ್ಲ.
ಏ, ಒಳ್ಳೆರಿ ಅಲ್ರ ಚಿಗ್ಳು ಬಿಟ್ಟರೆ ಕೈ ಕಟ್ಟು.
ನಿನ್ನ ಅಮ್ಮ ಬಿಟ್ಟು ಹೋದ್ಲು.
ಇವ್ರು ಸರಿಗೆ ಬಿಟ್ಟ ತಕ್ಷಣ.
ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Bye bye.